ರಕ್ಷಕ ಪರಂಪಿತ ಪರಮಾತ್ಮನ ಅತಿ ಪ್ರೀತಿಯ ಸಂತಾನರೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರೇ ಹಾಗೂ ಆತ್ಮೀಯ ಸಹೋದರ ಸಹೋದರಿಯರೇ, ಈ ಒಂದು ಜಮಖಂಡಿ ನಗರದಲ್ಲಿ ವಿಶೇಷವಾಗಿ ಒತ್ತಡ ಮುಕ್ತ ಜೀವನ ಹೇಗೆ ಮಾಡಬೇಕು ಅದನ್ನು ಒಂಬತ್ತು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈಗೆಲ್ಲರೂ ಹಿರಿಯರು ತಮ್ಮ ತಮ್ಮ ವಿಚಾರಗಳನ್ನು ಹೇಳಿದರು. ಅಂದರೆ ಎಷ್ಟು ಒತ್ತಡ ಮುಕ್ತ ಜೀವನ ಅವಶ್ಯಕತೆ ಇದೆ. ಯಾಕೆಂದರೆ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಸಹ ಒಂದಿಲ್ಲ ಒಂದ ಪ್ರಕಾರದ ಒತ್ತಡದಲ್ಲಿ ಇದ್ದಾರೆ. ಇವತ್ತು ಯಾರ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಸುಖ ಇಲ್ಲ. ಭಲೆ ಮನುಷ್ಯನಿಗೆ ಬೇಕಾದಷ್ಟೆಲ್ಲ ಸಾಧನೆಗಳಿದೆ, ಕೆಲವರ ಹತ್ರ ಹಣ ಇದೆ, ಇರೋದಕ್ಕಾಗಿ ದೊಡ್ಡ ದೊಡ್ಡ ಮಹಲುಗಳಿದೆ, ಆದರೆ ಮನಸ್ಸಿಗೆ ಶಾಂತಿ ಎನ್ನುವಂಥದ್ದಿಲ್ಲ, ಒತ್ತಡದಲ್ಲೇನೆ ಇದ್ದಾರೆ. ಹಾಗಾದರೆ ನಾವು ಆ ಒತ್ತಡದಿಂದ ಮುಕ್ತರಾಗೋದಕ್ಕಾಗಿ ಅವಶ್ಯ ಇಂಥ ಆಧ್ಯಾತ್ಮಿಕ ವಿಚಾರಗಳನ್ನು ಕೇಳಬೇಕಾಗ್ತದೆ. ಕೆಲವರು ಆಧ್ಯಾತ್ಮಿಕ ವಿಚಾರಗಳಿಂದ ಬಹಳಷ್ಟು ವಿಚಾರ ಮಾಡ್ತಾರೆ, ಅದೆಲ್ಲ ನಂತರ ಕೇಳಬೇಕ್ರಿ. ನಾ ಅರವತ್ತು ವಯಸ್ಸಾಗಬೇಕು, ಎಲ್ಲ ಮುಗಿಬೇಕು, ಜೀವನದಲ್ಲಿ ಅನುಭವ ಆಗಬೇಕು, ಆಮೇಲೆ ಅದನ್ನ ಕೇಳಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಅಲ್ಲಿ ತನಕ ಇರ್ತೇವನ್ನುವಂಥದ್ದು ಏನಾದರೂ ನಮಗೆ ಗ್ಯಾರಂಟಿ ಇದೆ ರೀ? ನಾ ವಿಚಾರ ಮಾಡ್ರಿ, ಗ್ಯಾರಂಟಿ ಇದೆ ರೀ ಯಾರಿಗಾದ್ರೂ ತಮ್ಮ ಜೀವನದ ಬಗ್ಗೆ ನಾವು ಅಲ್ಲಿವರೆಗೆ ಇರ್ತೇವನ್ನುವಂಥದ್ದು? ಅದಕ್ಕೆ ಇಂಥ ಒಂದು ಆಧ್ಯಾತ್ಮಿಕ ವಿಚಾರ ಕೇಳೋದಕ್ಕಾಗಿ ನಾವು ಜಾಸ್ತಿ ವಿಚಾರ ಮಾಡಬಾರದು. ತಕ್ಷಣ ನಾವು ಇದನ್ನ ಕೇಳುವಂತ ವಿಚಾರಗಳು ಬರಬೇಕು. ಅದಕ್ಕೆ ಎಲ್ಲರೂ ಸಹ ಒತ್ತಡದಿಂದ ಮುಕ್ತರಾಗೋದಕ್ಕಾಗಿ ನಾವು ಈ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಸಹ ತಾವು ಬಂದು ಇದನ್ನ ಕೇಳಿ, ಹಾಗೆ ಅನೇಕರನ್ನ ಕರ್ಕೊಂಡು ಬಂದು ಅವ್ರಿಗೂ ಸಹ ಇದರ ಲಾಭವನ್ನ ಪಡಿಸಬೇಕು. ಎಲ್ಲರೂ ಸಹ ಒತ್ತಡದಿಂದ ಮುಕ್ತರಾಗಬೇಕು. ತಾವೆಲ್ಲರೂ ಸಹ ಈ ಕಾರ್ಯದಲ್ಲಿ ಸಹಯೋಗಿಗಳಾಗ್ತೀರಿ, ಅನೇಕರನ್ನ ಕರ್ಕೊಂಡು ಬರ್ತೀರಿ ಅಂತೇಳಿ ನನಗೆ ಆ ಸಂಕಲ್ಪ ಇದೆ. ಅವಶ್ಯ ತಾವೆಲ್ಲರೂ ಸಹ ತಮ್ಮ ತನು ಮನ ಧನದಿಂದ ಸಹಯೋಗಿಗಳಾಗಿ ಕಾರ್ಯವನ್ನ ಸಂಪನ್ನ ಮಾಡ್ತೀರಂತೇಳಿ ನನ್ನ ಭರವಸೆ ಇದೆ. ಓಂ ಶಾಂತಿ.
ಪೂರ್ವಭಾವಿ ಸಭೆ ವಿಶೇಷವಾಗಿ ಸಮಾಜಕ್ಕೆ ಪೂರಕವಾಗಿರ್ತಕ್ಕಂತಹ ಒಂದು ವಿಶೇಷ ಕಾರ್ಯಕ್ರಮ ಏನು ಆಯೋಜನೆ ಮಾಡಿದ್ದೀರಿ. ಒತ್ತಡ ಮುಕ್ತವಾಗಿರ್ತಕ್ಕಂಥ ಜೀವನವನ್ನ ಸಾಗಿಸೋದಕ್ಕೆ ಏನು ಮಾಡಬೇಕು ಅನ್ನುವುದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂತಹ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮದ ಮುಖೇನ ಒಂದು ನಿದರ್ಶನವನ್ನ ಕೊಡುವುದಕ್ಕೆ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ ಈರುವ ಅಮ್ಮನವರಿಗೂ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಸರ್ವ ಗುರು ಹಿರಿಯರಿಗೂ ಹಾಗೂ ಎಲ್ಲ ತಾಯಂದಿರಿಗೆ ಮತ್ತು ಆಪ್ತ ಬಳಗಕ್ಕೆ ಅನಂತ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತೇನೆ. ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನೋ ಹಾಗೆ ದೀಪ ಹೇಗೆ ತನ್ನನ್ನು ತಾನು ಉರಿದು ಸುತ್ತಮುತ್ತಲು ಬೆಳಕನ್ನು ಕೊಟ್ಟು ಪರೋಪಕಾರವನ್ನ ಬೀರ್ತದನೋ ಅಂತಹ ವಿಶೇಷವಾಗಿರ್ತಕ್ಕಂಥ ಇವತ್ತಿನ ದಿನಮಾನದೊಳಗ ಮಾನವ ಜನ್ಮ ಅಂದ ಕೂಡಲೇ ಯಾವ ರೀತಿ ಬದುಕಬೇಕು, ಯಾವ ರೀತಿ ಬಾಳ್ಬೇಕು, ಯಾವ ರೀತಿ ಬದುಕಿ ಬಾಳ ಹಾದಿಯಪ್ಪ ಅಂತಂದ್ರೆ ಈ ಸಮಾಜ ಈ ಜೀ ಈ ಜೀವನಕ್ಕೆ ಬಂದಿದ್ದಕ್ಕೂ ನಮಗೆ ಗೌರವ ಕೊಡ್ತದೆ ಅನ್ನೋದನ್ನ ತಿಳಿಸಿಕೊಡ್ತಕ್ಕಂಥ ಮಹತ್ವದ ಸಂಸ್ಥೆ ಈ ಜಗತ್ತಿನೊಳಗೆ ಯಾವ್ದ್ರ ಐತಪ್ಪ ಅಂತಂದ್ರ ಈ ಸಂಸ್ಥೆ ಅಂತ ಹೇಳೋದಕ್ಕೆ ನನಗ ಹೆಮ್ಮೆ ಅನಿಸ್ತದ. ಆದ್ಮೇಲೆ ಅದರಲ್ಲೂ ವಿಶೇಷವಾಗಿ ಅಮ್ಮನವರು ಅವ್ರ ಜೊತೆಗೆ ಒಡನಾಟ ಚಲೋ ಅದ, ಆದ್ರೆ ಬಹಳ ಮೇಲಿಂದ ಮೇಲೆ ಬಂದು ಭೇಟಿಯಾಗೋದಕ್ಕೆ ಆಗ್ತಿರೋದಿರಲ್ಲ. ಆದ್ರೆ ಏನೇ ಕಾರ್ಯಕ್ರಮಗಳಿದ್ದಾಗ ಅಮ್ಮನವರು ಬಹಳ ಪ್ರೀತಿಯಿಂದ ಗೌರವಪೂರ್ವಕವಾಗಿ ಸಂಪರ್ಕ ಮಾಡಿ ಬರ್ಬೇಕ್ರಿ ಅಂತಂದಾಗ ಬಹಳ ಗೌರವ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತೀವಿ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದೊಳಗ ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕ ರಾಜ್ಯದ ಯಾವ ಮೂಲೆಯಲ್ಲಿಯೂ ಆಗದೇ ಇರತಕ್ಕಂಥ ವಿಶೇಷವಾಗಿರ್ತಕ್ಕಂತಹ ಕರ್ನಾಟಕದಲ್ಲಿಯೇ ಪ್ರಪ್ರಥಮ ಬಾರಿಗೆ ಅದು ಜಮಖಂಡಿ ಮಹಾನಗರದೊಳಗ ವಿಶೇಷವಾಗಿ ಸಂತರು ಮಹಾತ್ಮರು ಹುಟ್ಟಿ ಹೋಗಿರ್ತಕ್ಕಂಥ ಪುಣ್ಯಮಯ ನಾಡಿನೊಳಗ ಒತ್ತಡಮಯವಾಗಿರ್ತಕ್ಕಂಥ ಜೀವನದಿಂದ ಮುಕ್ತ ಯಾವ ರೀತಿ ಆಗ್ಬೇಕು ಅನ್ನೋದನ್ನ ಹೇಳೋದಕ್ಕೆ ಇಂದೋರದಿಂದ ಪೂನಂ ಅಮ್ಮನವರು ಆಗಮಿಸ್ತಾ ಇದ್ದಾರೆ. ಅವರ ಮಾರ್ಗದರ್ಶನ, ಅವ್ರು ಯಾವ ರೀತಿ ಹೇಳ್ಕೊಡ್ತಾರಂತ ಕಾರ್ಯದೊಳಗ ಭಾಗಿಯಾಗೋದಕ್ಕೆ ಉದಾಹರಣೆ ನಾನು ಹೇಳಿದ ಹಾಗೆ ದೀಪದ ಉದಾಹರಣೆ ನಿಮ್ಗೆ ಹೇಳಿದೆಲ್ಲ, ಸಮಾಜಕ್ಕೆ ಪರೋಪಕಾರ ಮಾಡೋದಕ್ಕೆ ಅವಕಾಶ ಸಿಕ್ತಪ್ಪ ಅಂತಂದ್ರೆ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕಂತ. ಆ ಸದುಪಯೋಗದಿಂದ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಯ್ತಪ್ಪ ಅಂತಂದ್ರೆ ಈ ಕಾರ್ಯ ಮಾಡಿದಕ್ಕೂ ಅದ್ರೊಳಗೆ ನಾವು ಬಂದು ಭಾಗವಹಿಸೋದಕ್ಕೂ ಸ್ವಾರ್ಥ ಆಗ್ತದೆ ಅಂತಕ್ಕಂಥ ಮಾತು. ಹಾಗಾಗಿ ಎಲ್ಲಾ ಗುರು ಹಿರಿಯರು ಮಾತನಾಡಿದ ಮೇಲೆ ಸಣ್ಣವ್ರು ಮಾತನಾಡಬಾರ್ದು, ಆದ್ರೂ ಸಹ ನಿರ್ಣಾಯಕರು ಹೇಳಿದ್ದಾರೆ ಒಂದೋ ಒಂದು ಕಾರಣಕ್ಕಾಗಿ. ಆತ್ಮೀಯರು ವಿಶೇಷವಾಗಿ ನನಗನ್ನಿಸ್ತದ ಒತ್ತಡ ಅಂತ ಅಂದ್ಕೂಡಲೇ ಇವತ್ತಿನ ದಿವಸ ನಿಮ್ಮ ಮುಂದೆ ದೃಶ್ಯ ಮಾಧ್ಯಮದ ವರದಿಗಾರರು, ಪತ್ರಕರ್ತರು, ಮೀಡಿಯಾದವರು ಕೂತಾರೆ. ಅವ್ರ ಮೀಡಿಯಾ ಸಂಘದಲ್ಲಿ ಇರ್ತಕ್ಕಂಥ ಒಬ್ಬ ವರದಿಗಾರನ ಮಗ ಹನ್ನೆರಡು ವರ್ಷದ ಹುಡುಗರಿಗೆ ಬಿ ಪಿ ಅದ. ಹನ್ನೆರಡು ವರ್ಷದ ಹುಡುಗದನ, ಅವ್ನ್ ಕುಸ್ತಿ ಆಡ್ತಕ್ಕಂಥ ಹುಡುಗ ಕುಸ್ತಿ ಆಡೋದನ್ನ ಬಿಟ್ಟ. ಯಾಕ್ರಿ ನಾ ಕುಸ್ತಿ ಆಡೋದು ಬಿಟ್ಟ ನಿಮ್ ಹುಡುಗ ಅಂದ ಕೂಡಲೇ ನನ್ನ ಮಗ ಬಿ ಪಿ ಬಂದದ್ರಿ, ಬಿ ಪಿ ಬರೋದ್ರಿಂದ ಆ ಹುಡುಗ ಆ ಕುಸ್ತಿ ಆಡೋ ಸಾಮರ್ಥ್ಯವನ್ನ ಕಳ್ಕೊಂಡಾನ ಅಂತೇಳಿ. ಇದೇ ಜಮಖಂಡಿ ದೂರದ ಉದಾಹರಣೆ ಅಲ್ಲ, ಜಮಖಂಡಿ ಪತ್ರಕರ್ತರ ಮೀಡಿಯಾ ಸಂಘದವರಲ್ಲಿ ನೋಡ್ಬೋದು ನೀವು. ಆ ಹುಡುಗದಾನ. ಅಷ್ಟ ಅಲ್ಲ, ಇನ್ನೊಬ್ಬ ಈ ಮಾನಸಿಕ ಒತ್ತಡತೆ ಅನ್ನೋದು ಯಾವ ರೀತಿ ಇರ್ತದಪ್ಪ ಅಂತಂದ್ರ, ಈ ಒತ್ತಡ ಹೆಚ್ಚಾಯ್ತಪ್ಪ ಅಂತಂದ್ರೆ ಮನುಷ್ಯ ಯಾವ ಸ್ಥಿತಿಗೆ ಹೋದ್ರೂ ಸಹ, ಯಾವ ಸ್ಥಿತಿಗೆ ಹೋಗ್ಬೇಕಾದ್ರೂ ಸಹ ಅದಕ್ಕೆ ಸಜ್ಜಾಗಿಬಿಡ್ತಾರೆ. ಉದಾಹರಣೆ, ಆತ್ಮೀಯ ಸ್ನೇಹಿತ ಒಬ್ಬ, ಆ, ಬಾಲ್ಯದ ಸ್ನೇಹಿತ ಡಿಗ್ರಿವರೆಗೆ ಮತ್ತೆ ಶಿಕ್ಷಣವನ್ನು ಮುಗಿಸಿ ಎಂಥ ಒತ್ತಡ ಅವನ ತಲೆಯೊಳಗಿತ್ತಪ್ಪ ಅಂತಂದ್ರ ಈ ಸಮಾಜದೊಳಗ ದುಂದು ವೆಚ್ಚ ಆಗಿರ್ಬೋದು, ಅದ್ರ ಜೊತೆಗೆ ದುಶ್ಚಟಗಳನ್ನ ಮಾಡ್ತಕ್ಕಂಥ ಸಂಗಡವನ್ನು ಮಾಡಿ ಅವರ ಸಂಗಡದಿಂದ ನಿರಂತರವಾಗಿ ಅದಕ್ಕೆ ಬೆರೆತು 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 ಅದರೊಳಗ ಅತಿ ಹೆಚ್ಚಿನ ಪ್ರಮಾಣದ ಜೀವನವನ್ನು ತೆಗೆದ. ಕೊನೆಗೆ ಕಿಟಕಿ ನಮ್ಮ ಆ, ಕಿಟಕಿ ಅಂತ ನಿಮ್ಗೆ ಎಷ್ಟು ಹೈಟ್ ಇರ್ತದೆ ನಿಮ್ಗೆ ಗೊತ್ತದ. ಆ ಕಿಟಕಿಗೆ ತನ್ನ ಅಂಗಿಯನ್ನು ತೋಳನ್ನ ಕಟ್ಟಿ ಇನ್ನೊಂದು ಅಂಗಿ ತೋಳನ್ನ ತನ್ನ ಕುತ್ತಿಗೆ ಹಾಕೊಂಡು ಸಾವನ್ನಪ್ಪಿದ. ಅಂದ್ರೆ ಮಾನಸಿಕ ಒತ್ತಡ ಎಷ್ಟು ಪ್ರಮಾಣದೊಳಗೆ ಇರ್ತದ ಅನ್ನೋದು, ಅವು ಮಾನಸಿಕ ಆಗಿರ್ತಕ್ಕಂಥ ವ್ಯಕ್ತಿ ಒತ್ತಡ ಪ್ರಮಾಣ ಹೆಚ್ಚಾಯ್ತಪ್ಪ ಅಂತಂದ್ರ ಯಾವ ಸ್ಥಿತಿಗೂ ಹೋಗೋದಕ್ಕೆ ಸಿದ್ಧಿರ್ತಾನ. ಹಾಗಾಗಿ ಇಂಥ ಕೃತ್ಯಗಳನ್ನ, ಇಂತಹ ಘಟನೆಗಳನ್ನ ತಪ್ಪಿಸುವುದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಅವಕಾಶ ಇವತ್ತಿನ ದಿವಸ ಮೀರಾ ಅಮ್ಮನವರು ನಮಗೆ ನಿಮಗೆಲ್ಲ ಕಲ್ಪಿಸಿಕೊಟ್ಟಾರ. ಇದರಾಗೆ ಅಣ್ಣವರು ಅಣ್ಣನವರು ಹೇಳಿದ ಹಾಗೆ ಇದರದ ಬಹಳ ದಿನದ ಆಶಯ ಅದ ಅಂತ ಹೇಳ್ಯಾರ. ನಾವು ಇದನ್ನ ಬಹಳ ನಿಮ್ಮ ಜೊತೆಗೆ ಸಕ್ರಿಯವಾಗಿ ಪಾಲ್ಗೊಂಡು ಅತಿ ಹೆಚ್ಚಿನ ಪ್ರಮಾಣದೊಳಗೆ ಇವತ್ತಿನ ದಿವಸ ಹಿರಿಯರಿಗೆ ಒತ್ತಡ ಪ್ರಮಾಣ ಹೆಚ್ಚಿರ್ತದ, ಕೋಟ್ಯಾಧಿಪತಿಗಳಿಗೆ ಒತ್ತಡ ಪ್ರಮಾಣ ಹೆಚ್ಚಿರ್ತದ ಅಂತ ಹೇಳ್ತಿದ್ರು. ಅದು ಸುಳ್ಳದ. ಸರ್ವರಿಗೂ ಹುಟ್ಟಿರ್ತಕ್ಕಂಥ ಕೂಸಿನಿಂದ ಹಿಡ್ಕೊಂಡ ಮುಪ್ಪ ವ್ಯವಸ್ಥೆಯಲ್ಲಿರ್ತಕ್ಕಂಥ ವಯ ಮುಪ್ಪಾನು ವಯಸ್ಸಿರ್ತಕ್ಕಂಥ ವಯಸ್ಸಿನವರಿಗೂ ಸಹ ಒತ್ತಡದ ವ್ಯವಸ್ಥೆ ಬಹಳ ಅದ. ಈ ಒತ್ತಡ ಮುಕ್ತವಾಗಿರ್ತಕ್ಕಂಥ ಈ ಕಾರ್ಯ ನೀವು ವಿಶೇಷವಾಗಿ ಹಮ್ಮಿಕೊಂಡಿದ್ದೀರಿ, ಅದು ಯಶಸ್ವಿ ಮಾಡೋದಕ್ಕೆ.